Hello students, welcome to Civil Simplified. ಬಹಳ ಮುಖ್ಯವಾದಂಥ ಕಾನ್ಸೆಪ್ಟ್ ಇವತ್ತು ನಾವು ಡಿಸ್ಕಸ್ ಮಾಡೋದು NIRF Ranking 2025. ನಿಮ್ಮ ಪ್ರಿಲಿಮ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಟಾಪಿಕ್. ಹಾಗೆ ಯಾರೆಲ್ಲ ಸಾಫ್ಟ್ ಸ್ಕಿಲ್ಸ್ ಹಾಗೂ ಇಂಟರ್ವ್ಯೂ ಸ್ಕಿಲ್ಸ್ನ ತಿಳ್ಕೋಬೇಕು ಅಂತ ಇಷ್ಟಪಡ್ತೀರಾ, ನಮ್ಮ ಯುವ ನಿಯೋಗ ಟ್ರೈನಿಂಗ್ ಸೆಂಟರಲ್ಲಿ 15 ದಿನಗಳ ಸರ್ಟಿಫಿಕೇಷನ್ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಕೊಟ್ಟಿರುವಂಥ QR ಕೋಡ್ನ ನೀವು ಸ್ಕ್ಯಾನ್ ಮಾಡಿ ನಮ್ಮನ್ನು ನಮ್ಮ ವೆಬ್ಸೈಟ್ ಮೂಲಕ ಕಾಂಟ್ಯಾಕ್ಟ್ ಮಾಡ್ಬೋದು. So let us get into the topic. National Institutional Ranking Framework NIRFನ full form ಆಗಿದೆ. ಇದನ್ನು ಇನಿಷಿಯೇಟ್ ಮಾಡಿದಂಥ ಮಿನಿಸ್ಟ್ರಿ ಆಫ್ ಎಜುಕೇಷನ್. ಇದನ್ನು ಲಾಂಚ್ ಮಾಡಿದ್ದು 2015ರಲ್ಲಿ. ಇದರ ಮೇನ್ ಆಬ್ಜೆಕ್ಟಿವ್ ಏನು ಅಂತ ನೋಡೋದಾದರೆ, to rank higher education institutions. ಯಾವುದೆಲ್ಲ ಡಿಗ್ರಿ ಹಾಗೂ ಪೋಸ್ಟ್ ಡಿಗ್ರಿ ಇನ್ಸ್ಟಿಟ್ಯೂಷನ್ಸ್ ಇರುತ್ತೋ ಅದನ್ನೆಲ್ಲ ರ್ಯಾಂಕ್ ಮಾಡುವಂಥದ್ದು, and it will help them in transparency and accountability. So ಇದೇನು ಮಾಡುತ್ತೆ, ಒಂದಿಷ್ಟು ಸ್ಟೂಡೆಂಟ್ಸಿಗೆ, ಪೇರೆಂಟ್ಸಿಗೆ ಹಾಗೂ ಪಾಲಿಸಿ ಮೇಕರ್ಸ್ಗೆ ಇದು ಒಂದು ರೀತಿಯ ಟ್ರಸ್ಟನ್ನು ಬಿಲ್ಡ್ ಮಾಡುತ್ತೆ. ಅದನ್ನೇ ಹೇಳೋದು ಕ್ರೆಡಿಬಿಲಿಟಿ ಬೆಂಚ್ ಮಾರ್ಕ್ಸ್. ಯಾವ ಇನ್ಸ್ಟಿಟ್ಯೂಷನ್ ಎಷ್ಟರ ಮಟ್ಟಿಗೆ ಪರ್ಫಾರ್ಮ್ ಮಾಡ್ತಿದೆ, ಯಾವ ಥರ ಅಕೌಂಟಬಲ್ ಇದೆ ಅನ್ನೋದನ್ನು ಈ ಒಂದು ರ್ಯಾಂಕಿಂಗ್ ಮೂಲಕ ತಿಳ್ಕೊಬೋದು. 2025ನೇದು 10ನೇ ಎಡಿಷನ್ ಆಗಿದೆ. ಸೊ ಇದು 17 ಕ್ಯಾಟಗರಿಯನ್ನು ಕವರ್ ಮಾಡಿದೆ. ಯಾವುದೆಲ್ಲ ಅಂತ ನಾವು ಮುಂದೆ ನೋಡೋಣ. ಮೊದಲನೇದಾಗಿ IIT Madras the top performer. ನೀವು ನೋಡ್ಬೋದು, IIT Madras number 1 ರ್ಯಾಂಕ್ನ ಪಡ್ಕೊಂಡಿದೆ. ಇದು 7th consecutive year, ಅದೇ 2019ರಿಂದ 2025ರ ತನಕ ಪ್ರತಿ ವರ್ಷ IIT Madras number 1 ರ್ಯಾಂಕನ್ನು ಪಡ್ಕೊತಾ ಬಂದಿದೆ ಓವರಾಲ್ ಕ್ಯಾಟಗರಿ ಬೇಸಿಸ್ ಮೇಲೆ. ಹಾಗೂ ಬೆಸ್ಟ್ ಇಂಜಿನಿಯರಿಂಗ್ ಕಾಲೇಜ್ ಅಂತ 10ನೇ ಬಾರಿ ಇದನ್ನು ಕನ್ಸಿಕ್ಯೂಟಿವ್ ಆಗಿ ಈ ಒಂದು ಪೊಸಿಷನ್ನ ರಿಟೈನ್ ಮಾಡ್ಕೊಂಡಿದೆ ಬೆಸ್ಟ್ ಇಂಜಿನಿಯರಿಂಗ್ ಕಾಲೇಜ್ ಆಗಿ. ಸೊ ಇದರಿಂದ ನಮಗೇನು ಗೊತ್ತಾಗುತ್ತೆ, IIT Madras ಅನ್ನುವಂಥದ್ದು ಒಂದು ಗ್ಲೋಬಲ್ ಸೆಂಟರ್ ಆಫ್ ಎಕ್ಸಲೆನ್ಸ್ ಆಗಿ ತನ್ನ ಪೊಸಿಷನ್ನ ಉಳಿಸ್ಕೊತಾ ಇದೆ. So key institutions in top rankings ಯಾವ್ದಾವ್ದಿದೆ ನೋಡೋಣ. ಸೊ ಟಾಪ್ 10 ಇನ್ಸ್ಟಿಟ್ಯೂಷನ್ಸ್ ಕೊಟ್ಟಿದ್ದಾರೆ. IIT Madras, IISc Bangalore, IIT Delhi, IIT Bombay, IIT Kanpur, IIT Kharagpur, IIT Roorkee, AIIMS Delhi, JNU Delhi, Banaras Hindu University. So ಇದಿಷ್ಟು ಟಾಪ್ 10 ಯೂನಿವರ್ಸಿಟೀಸ್ ಆಗಿರುತ್ತೆ. ಇದರಿಂದ ನಮಗೇನು ಗೊತ್ತಾಗುತ್ತೆ, ಸೊ ಮೇಜರ್ ಆಗಿರುವಂಥದ್ದು IITs, IISc, AIIMS and central universities. So ಇದರ ಒಂದು ಡಾಮಿನೆನ್ಸು ಟಾಪ್ 10 ರ್ಯಾಂಕಿಂಗ್ಸಲ್ಲಿ ಭಾಳಷ್ಟು ಇದೆ. ನೆಕ್ಸ್ಟ್ ಪ್ಯಾರಾಮೀಟರ್ಸ್ ಆಫ್ ಇವ್ಯಾಲ್ಯೂಯೇಷನ್, ಯಾವುದೆಲ್ಲ ಪ್ಯಾರಾಮೀಟರ್ಸ್ ಇಟ್ಕೊಂಡು ಈ ಒಂದು ರ್ಯಾಂಕಿಂಗ್ನ ಕೊಡ್ತಾರೆ, ಏನೆಲ್ಲ ಪ್ಯಾರಾಮೀಟರ್ಸ್ ಅಂತ ನಾವು ನೋಡೋಣ. ಮೊದಲನೇದು ಟೀಚಿಂಗ್, ಲರ್ನಿಂಗ್ ಆ್ಯಂಡ್ ರಿಸೋರ್ಸಸ್. ಯಾವ ರೀತಿ ಟೀಚಿಂಗ್ ಮೆಥಡಾಲಜೀಸ್ ಇದೆ ಆ್ಯಂಡ್ ಲರ್ನಿಂಗ್ ಎನ್ವಿರಾನ್ಮೆಂಟ್ ಯಾವ ರೀತಿ ಇದೆ ಆ್ಯಂಡ್ ಸ್ಟೂಡೆಂಟ್ಸ್ ಯಾವ ರೀತಿ ವಿಷಯಗಳನ್ನ ತಿಳ್ಕೊತಾರೆ, ಸ್ಟೂಡೆಂಟ್ಸ್ ಯಾವ ರೀತಿ ಕಲಿತಾರೆ ಅನ್ನೋದ್ರ ಮೇಲೆ ಒಂದು ಪ್ಯಾರಾಮೀಟರ್ ಇಟ್ಕೊತಾರೆ. ಹಾಗೂ ರಿಸೋರ್ಸಸ್, ಸಂಪನ್ಮೂಲಗಳು, ರಿಸರ್ಚ್ ಆ್ಯಂಡ್ ಪ್ರೊಫೆಷನಲ್ ಪ್ರಾಕ್ಟೀಸ್, ಸಂಶೋಧನೆ ಯಾವ ರೀತಿ ಇದೆ, ಪ್ರೊಫೆಷನಲ್ ಪ್ರಾಕ್ಟೀಸಸ್ ಯಾವ ರೀತಿ ಫಾಲೋ ಮಾಡ್ತಾರೆ, ಹಾಗೂ ಗ್ರ್ಯಾಜುಯೇಷನ್ ಔಟ್ಕಮ್ಸ್, ಎಷ್ಟು ಮಟ್ಟಿಗೆ ಗ್ರ್ಯಾಜುಯೇಷನ್ ಔಟ್ಕಮ್ಸ್ ಚೆನ್ನಾಗಿದೆ, ಎಷ್ಟು ಜನ ಪಾಸ್ಔಟ್ ಆಗ್ತಿದ್ದಾರೆ, ಎಷ್ಟು ಜನ ಒಳ್ಳೆ ರೀತಿ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡ್ತಿದ್ದಾರೆ ಅನ್ನೋದನ್ನು ಸಹ ಒಂದು ಪ್ಯಾರಾಮೀಟರ್ ಕನ್ಸಿಡರ್ ಮಾಡ್ತಾರೆ.
Outreach and inclusivity. So ಇಷ್ಟು ಫ್ಯಾಕ್ಟರ್ಸ್ ಮೇಲೆ ಅವರು ಇವ್ಯಾಲ್ಯೂಯೇಷನ್ನ ಮಾಡಿದ್ದಾರೆ. Next, coming to category leaders, ಯಾವುದೆಲ್ಲ ಕ್ಯಾಟಗರೀಸಲ್ಲಿ ಯಾವುದೆಲ್ಲ ಟಾಪ್ ಇನ್ಸ್ಟಿಟ್ಯೂಷನ್ಸ್ ಅಂತ ನೋಡೋಣ. ಮೊದಲನೇದಾಗಿ ಯೂನಿವರ್ಸಿಟೀಸ್ ಆರ್ ರಿಸರ್ಚಲ್ಲಿ IISc Bangalore ಟಾಪಲ್ಲಿದೆ. ಮೆಡಿಕಲಲ್ಲಿ ಏಮ್ಸ್ ಡೆಲ್ಲಿ, ಲಾ ಅಲ್ಲಿ ನ್ಯಾಷನಲ್ ಲಾ ಸ್ಕೂಲ್ ಬೆಂಗಳೂರು, ಫಾರ್ಮಸಿಲಿ ಜಾಮಿಯಾ ಹಮ್ದರ್ದ್ ನ್ಯೂ ಡೆಲ್ಲಿ, ಆರ್ಕಿಟೆಕ್ಚರ್ ಆರ್ ಪ್ಲಾನಿಂಗಲ್ಲಿ IIT Roorkee. So ಇದಿಷ್ಟು ನಿಮಗೆ ಪ್ರಿಲಿಮ್ಸಲ್ಲಿ ಇಂಪಾರ್ಟೆಂಟ್ ಆಗುತ್ತೆ, ಕನ್ಫ್ಯೂಷನ್ಸ್ ಬೇಡ. ಸೊ ಇನ್ನೊಂದ್ಸಲ ನಾನು ಹೇಳ್ತೀನಿ, ಯೂನಿವರ್ಸಿಟೀಸಲ್ಲಿ IISc Bangalore, ಮೆಡಿಕಲಲ್ಲಿ ಏಮ್ಸ್ ಡೆಲ್ಲಿ, ಲಾ ಅಲ್ಲಿ ನ್ಯಾಷನಲ್ ಲಾ ಸ್ಕೂಲ್ ಬ್ಯಾಂಗ್ಳೂರ್, ಫಾರ್ಮಸಿಲಿ ಜಾಮಿಯಾ ಹಮ್ದರ್ದ್ ನ್ಯೂ ಡೆಲ್ಲಿ, ಆರ್ಕಿಟೆಕ್ಚರ್ ಆರ್ ಪ್ಲಾನಿಂಗಲ್ಲಿ IIT Roorkee. So moving ahead, state universities and inclusivity. So ಇದರಲ್ಲಿ top among state public in universities ಅಂತ ನೋಡೋದಾದರೆ ಜಾದವ್ಪುರ್ ಯೂನಿವರ್ಸಿಟಿ ಕೋಲ್ಕತ್ತಾ, ಇದು ತುಂಬಾ important. And best among open universities ಅಂತ ನೋಡೋದಾದರೆ IGNOU Delhi, Indira Gandhi National Open University ಇದೆಯಲ್ಲ ಡೆಲ್ಲಿ, ಸೊ ಅದು ಬೆಸ್ಟ್ ಅಮಾಂಗ್ ಓಪನ್ ಯೂನಿವರ್ಸಿಟೀಸ್. ನಮ್ಮಲ್ಲೂ KSO ಇದೆ, ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ, ನಿಮ್ಮ ಒಂದು ಮಾಹಿತಿಗೆ. These rankings include 24 state universities, 22 private deemed university and 19 IITs. So ಇಷ್ಟು ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ಸ್ಟೇಟ್ ಪಬ್ಲಿಕ್ ಯೂನಿವರ್ಸಿಟಿಲಿ ಯಾವುದು ಅಂತ ನೀವು ನೆನ್ಪಿಟ್ಕೊಳ್ಳಿ, Jadavpur University, and best among open universities IGNOU Delhi. So future expansion plans ಯಾವ ರೀತಿ ಹಮ್ಮಿಕೊಂಡಿದ್ದಾರೆ ಅಂತ ನೋಡಿದ್ರೆ, ನೆಕ್ಸ್ಟ್ ಇನ್ ಫ್ಯೂಚರ್ ಆಂಟ್ರಪ್ರಿನರ್ಶಿಪ್ ಹಾಗೂ ಡೇಟಾ ಡ್ರಿವನ್ ಮೆಟ್ರಿಕ್ಸ್ ಬಗ್ಗೆ ತುಂಬ ಕಾಳಜಿ ವಹಿಸ್ತಾ ಇದ್ದಾರೆ. ಅದನ್ನು ಕೂಡ ಒಂದು ಪ್ಯಾರಾಮೀಟರ್ ಆಗಿ ಇನ್ಕ್ಲೂಡ್ ಮಾಡ್ಕೊಬೋದು ಅಂತ ಒಂದು ಭರವಸೆ ಇದೆ. And more emphasis on innovation, startups and inclusivity. So ಈ ಒಂದು ಸೆಕ್ಟರಲ್ಲೂ ಸಹ ಅವರು ನೆಕ್ಸ್ಟ್ ಟಾರ್ಗೆಟ್ನ ಇಟ್ಕೊಂಡು ಅದ್ರ ಮೂಲಕ ಯೂನಿವರ್ಸಿಟೀಸ್ನ ರ್ಯಾಂಕ್ ಮಾಡೋದ್ರ ಮೂಲಕ ಆಗಿರ್ಬೋದು, ಮುಂದಿನ ಫ್ಯೂಚರ್ ಪ್ಲ್ಯಾನ್ಸ್ ಅವರು ಹಮ್ಮಿಕೊಂಡಿದ್ದಾರೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗೆ ನಿಮ್ಮ ಒಂದು ಸಿವಿಲ್ ಸರ್ವಿಸ್ನ ಪ್ರಿಪ್ರೇಷನಲ್ಲಿ ನಮ್ಮ Civils Simplified ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ನಾನು ಹೇಳ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.